Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇಡೀ ದೇಶಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ವಿಶ್ವಕ್ಕೆ ಮಾದರಿ ಸಂವಿಧಾನ ಅನ್ನೋದನ್ನ ನಾವೀಗ ಅರ್ಥ ಮಾಡ್ಕೊಂಡಿದ್ವಿ. ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಂವಿಧಾನವನ್ನ ಬರೆದಿದ್ದೇನೆ. ಒಂದು ಭಾಷೆಗೂ ಅಲ್ಲ, ಒಂದು ಧರ್ಮಕ್ಕೂ ಅಲ್ಲ, ಒಂದು ರಾಜ್ಯಕ್ಕೂ ಅಲ್ಲ, ಎಲ್ಲ ಒಬ್ಬ ಮನುಷ್ಯ, ಚಿಕ್ಕ ಮನುಷ್ಯನಿಂದ ಇಟ್ಕೊಂಡು ದೊಡ್ಡವನು ಅಂತ ಏನ್ ಹೇಳ್ಕೊಂತಾರೋ ಅವ್ರಿಗೂ ಕೂಡ ಒಂದೇ ರೂಪದ ಸಂವಿಧಾನವನ್ನ ಬರೆದಿದ್ದೇನೆ. ಅನುಮಾನ ಯಾರಿಗಾದ್ರೂ ಇದ್ರೆ ಈ ದೇಶದಲ್ಲಿ ನಮ್ಗೇನು ಕೊಟ್ಟಿಲ್ಲ, ನಮ್ಗೇನು ಕೊಟ್ಟಿಲ್ಲ ಅನ್ನೋದಿದ್ರೆ ಸಂವಿಧಾನವನ್ನ ಓದಿಕೊಳ್ಳಿ. ಇಲ್ಲಿ ನನ್ಗೆ ಅನ್ಯಾಯ ಆಯ್ತೈತೆ ನೋಡಿ, ಸಂವಿಧಾನದಲ್ಲಿ ಇಕ್ಕವ್ರೆ ಅಂತ ತಂದಿಕ್ಕ್ರಿ ಅಂತ ಹೇಳ್ತಾರೆ. ಇದು ಭಾರತ ದೇಶದ ಒಂದು ಸಂವಿಧಾನ.
ನಮ್ಮನ್ನ ಯಾರು ನಮ್ಮ ದೇಶದ ಈ ಒಂದು ಸಿದ್ಧಾಂತ, ನಮ್ಮ ತತ್ವನ, ನಮ್ಮಲ್ಲಿರ್ತಕ್ಕಂಥ ಸಂವಿಧಾನನ ಕೇವಲವಾಗಿ ಮಾತಾಡ್ತಾರೆ, ಅವರ ವೇದಿಕೆಗಳಲ್ಲಿ ನಾವು ದಿಟ್ಟ ಉತ್ತರ ನೀವು ಮಾತಾಡ್ತಾರೆ ಎಲ್ಲರೂ ಕೊಡ ಅಂತ ಒಂದು ಅವಕಾಶ ನಿಮಗೆ ಸಿಗ್ಲಿ ಅಂತ ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತೀನಿ.
ಸನಾತನ ಧರ್ಮವನ್ನ ತರಬೇಕು. ಸನಾತನ ಧರ್ಮ ಅಂದ್ರೇನು? ಅದಕ್ಕೆ ನಾವು ಕೂಡ ಪುಷ್ಟಿ ಕೊಡಬಾರ್ದು. ಮತ್ತೆ ಏನು ಅಂಬೇಡ್ಕರ್ ಬರೆದಿದ್ದಾರೆ, ಆ ಬರೆದಿರ್ತಕ್ಕಂಥ ಒಂದು ಸಂವಿಧಾನಕ್ಕೆ ತಲೆಬಾಗಿ ಈ ದೇಶದಲ್ಲಿ ನಾವೆಲ್ಲರೂ ಕೂಡ ಅವರ ಸಂವಿಧಾನದ ಕರಡಿಗೆ ನಾವು ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ,
ಉದಾಹರಣೆಗೆ ಒಂದು 5-6 ವರ್ಷ ಹಿಂದೆ ಮುಸ್ಲಿಂ ಸಮುದಾಯಕ್ಕೆ CAA ಮತ್ತು NRC ಅಂತ ಹೇಳಿ ಏನು ಇವತ್ತಿನ ಸರ್ಕಾರ ಇದೆಯಲ್ಲ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಅಂತ ಹೇಳಿ ಒಂದೇನೋ ತಗೊಂಡ್ಬಂದಿದ್ರಲ್ಲ ಇವರು, ಆವಾಗ ಯಾವ ತರ ಹೋರಾಟ ಆಗಿದೆ ಅಂತ ಹೇಳಿ ನೀವೆಲ್ಲ ನೋಡಿದಿರ. ಆ ಹೋರಾಟ ಎಲ್ಲಿ ಅವಕಾಶ ಸಿಕ್ಕಿದೆ ನಮ್ಗೆ? ಇದೇ ಸಂವಿಧಾನದಿಂದ ನಮ್ಗೆ ಅವಕಾಶ ಸಿಕ್ಕಿದೆ. ಆ ಹೋರಾಟದಿಂದ ನಾವು ಇವತ್ತು ನಮ್ಮ ಮುಂದೆ ಎಲ್ಲ ನಾವು ಇವತ್ತು ಆರಾಮಾಗಿ ನಿಂತ್ಕೊಂಡು ಒಂದು ಈಕ್ವಾಲಿಟಿ ಮತ್ತು ಸಮಾನತೆಯಿಂದ ನಾವೆಲ್ಲ ಜನರು ಬಾಳ್ತಾ ಇದ್ದೀವಿ.
600ನೇ ಇಸ್ವಿನಲ್ಲಿ ಪ್ರಾರಂಭವಾಗ್ತಕ್ಕಂಥ ವೇದ. ಹಾಗಾದ್ರೆ ಯಾವ್ಯಾವ ವೇದಗಳು ಇದ್ದೋ ಅಲ್ಲ ಅವತ್ತಿನ ದಿನಕ್ಕೆ ಅಂದ್ರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತೆ ಅಥರ್ವವೇದ ಅಂತಕ್ಕಂಥ 4 ವೇದಗಳಿವೆ. ಈ 4 ವೇದಗಳಲ್ಲಿ ಏನಿದೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಕಾನೂನುಗಳು ಅಂತ ತಿಳ್ಕೊಬೇಕಲ್ಲ ನಾವು. ಋಕ್ಗಳು ಅಂತ ಹೇಳಿ ಕರೀತಾರೆ. ಅಂದ್ರೆ ಆಗಿನ ಋತುಮಾನದ ಕಾಲದಲ್ಲಿ ಇರಬಹುದಾದಂತ ಸಂಪ್ರದಾಯಕ್ಕೆ ಒಂದು ಕಾನೂನು. ಹಾಗಾಗಿ ಋಕ್ನಲ್ಲಿ ಈ ಋಗ್ವೇದ ಯುಗದಲ್ಲಿ ಮಂತ್ರಗಳಿಂದ ದೇವರನ್ನ ಸೃಷ್ಟಿ ಮಾಡಿ ಆ ದೇವರಿಗೆ ಶಕ್ತಿಯನ್ನು ತುಂಬತಕ್ಕಂಥವ್ರು ಈ ನರ್ಮನ್ಸ್. ತಿರ್ಗ ಅವರೇ ಕರೀತಾರೆ, ನಮ್ಗೆ ದೇವ್ರ ಆಶೀರ್ವಾದ ಮಾಡ್ತೈತೆ, ನಮ್ ದೇವ್ರು ಹಿಂಗೆ ಹೇಳೈತೆ.
We the people, ನಮಗೆ ನಾವು ಭಾರತೀಯರಾದ ನಾವೆಲ್ಲರೂ ಅನ್ನೋ ಒಂದು ಪದ ಬರುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ, ನಾವು ಇದ್ದೀವಿ. ಈ ಸಂವಿಧಾನ ಇವತ್ತುವರೆಗೂ ನಮಗೆ ನಾವೇ ಅರ್ಪಣೆ ಮಾಡ್ಕೊಂತೀವಿ. ಕಡೆಗೆ ನವೆಂಬರ್ 26ನೇ ತಾರೀಕು ಇದನ್ನ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಕೊಡ್ತೀವಿ. ಜನವರಿ 26 ಇದು ಗಣರಾಜ್ಯೋತ್ಸವ ಆಗಿ ಬರುತ್ತೆ.
ನಮ್ಮ ದೇಶ ಇವನ್ನೆಲ್ಲ ಮೀರಿ ರಾಜಕೀಯ ಸುಭದ್ರತೆಯನ್ನ ಕೊಟ್ಟಿದೆ. ಆದ್ದರಿಂದ ಪ್ರಜಾಪ್ರಭುತ್ವದ ಸಂಸತ್ನಲ್ಲಿ ಆವೇಶ ಅಥವಾ ಏನು ಪ್ರಜ್ಞಾಪೂರ್ವಕವಾಗಿರ್ಬೇಕು ತಾನೆ. ಅವ್ನ ಯಾಕೆ MP ಅಂತ ಸೆಲೆಕ್ಟ್ ಮಾಡಿರ್ತೀವಿ? ಅಲ್ಲಿ ವೈಯಕ್ತಿಕ ನಿಂದನೆಗಳನ್ನ ಏನಕ್ಕೆ ಮಾಡ್ಬೇಕು? ನಾವು ದೇಶದ ಬೇರೆ ರಕ್ಷಣಾ ವಿಷಯ ಇರ್ಬೋದು, ಆರ್ಥಿಕ ವಿಷಯ ಇರ್ಬೋದು, ಸಮಾನತೆ ವಿಷಯದ ಬಗ್ಗೆ ನಾವೆಲ್ಲ ಮಾತಾಡ್ಬೇಕಾದ್ರೆ ನಮ್ಮ ಧ್ವನಿಯನ್ನ ತಡೆಯೋದು ಹೇಗೆ? ನೆಹರು ಏನ್ ಮಾಡಿದ್ರು, ಅವರಪ್ಪ ಏನ್ ಮಾಡಿದ್ರು, ಅವರಪ್ಪ ಏನ್ ಮಾಡಿದ್ರು, that is not important. ಅದು ಇಂಪಾರ್ಟೆಂಟ್ ಅಲ್ಲಲ್ಲ.
ಭಾರತ ಜಾತ್ಯತೀತವಾದ ರಾಷ್ಟ್ರ ಇದು. ಈ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಜನಾಂಗಕ್ಕೆ ಸೀಮಿತವಾಗಿ ಬರೆದಂತ ಒಂದು ಸಂವಿಧಾನ ಅಲ್ಲ. ನಾವು ಯೋಚನೆ ಮಾಡ್ಬೇಕಿಲ್ಲಿ. ನಾವೆಲ್ಲ ವಿದ್ಯಾವಂತರ ಆಗ್ತಾ ಆಗ್ತಾ ಒಂದು ಜನಾಂಗಕ್ಕೆ, ಒಂದು ಜಾತಿಗೆ ಒಂದು ಸೀಮಿತವಾಗಿ ಒಂದು ಹೋಗ್ತಕ್ಕಂಥ ಸನ್ನಿವೇಶ ಕಾಣ್ಬರ್ತಾ ಇದೆ ಇವತ್ತು.
ಸಂವಿಧಾನದ ರಚನೆ ಮಾಡೋ ಸಂದರ್ಭದಲ್ಲಿ ದೇಶ ವಿಭಜನೆ ಆಗಿದೆ. 100 ಜನ ವಾಪಸ್, 112 ಜನ ಪಾಕಿಸ್ತಾನದವರು ಮತ್ತೆ ಈ ಬಾಂಗ್ಲಾದೇಶದವರು ಇವರೆಲ್ಲ ಅದಕ್ಕೆ ಸಂವಿಧಾನ ರಚನೆ ಆದಾಗ ಅವರು ಅವಾಗ ಪಾಕಿಸ್ತಾನದ ಸಂವಿಧಾನ ಅವ್ರು ರಚನೆ ಮಾಡ್ಕೊಳಕ್ ಹೋಗ್ತಾರೆ. ನಮ್ಮ ಸ್ವತಂತ್ರ ಭಾರತದಲ್ಲಿ, ನವಭಾರತದಲ್ಲಿ ನಾವು ಸಂವಿಧಾನವನ್ನ ರಚನೆ ಮಾಡ್ಕೊಬೇಕು ಅಂತ ಹೇಳಿ ಸುಮಾರು 7,000 ಸಲಹೆಗಳು ಬಂದಿರ್ತವೆ. 7,000 ಸಲಹೆಗಳು ಬಂದಿರ್ತವೆ. ಆ ಸಲಹೆಗಳನ್ನೆಲ್ಲ ಒಂದ್ ಕಡೆ ಕ್ರೋಢೀಕರಣ ಮಾಡಿ ಬಾಬು ರಾಜೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ, ರಾಷ್ಟ್ರಪತಿಗಳಾದಂಥವ್ರ ನೇತೃತ್ವದಲ್ಲಿ ದೇಶನ ಹೆಂಗೆ ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ವಿಚಾರ ಮಾಡಿದಾಗ ಒಂದು ಕರಡನ್ನ ರೆಡಿ ಮಾಡಿ ಅಂತ ಹೇಳ್ತಾರೆ. ಆ ಕರಡು ಸಮಿತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೀವು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಈ ಭಾರತ ದೇಶಕ್ಕೆ ಉತ್ತಮವಾದಂತಹ ಸಂವಿಧಾನ ಸಿಗುತ್ತೆ ಅಂತ ಹೇಳ್ತಿ ಮಹಾತ್ಮ ಗಾಂಧೀಜಿಯವರು ಮತ್ತೆ ನೆಹರು ಸಂಪುಟ ಸಭೆ ಈ ಎಲ್ಲಾ ಕಾನೂನುಗಳನ್ನ ಸೇರ್ಕೊಂಡು ಒಂದು ಸಂವಿಧಾನವನ್ನ ರಚನೆ ಮಾಡಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಕಾಶ.